ನಮಸ್ತೆ ವೀಕ್ಷಕರೇ, ನಮ್ಮ ಸೂರ್ಯೋದಯ ಯುಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕಥೆಯನ್ನು ಆರಂಭಿಸುವುದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಒಂದು ಬೆಳಿಗ್ಗೆ ಜಿಲ್ಲೆಯ IPS ಅಧಿಕಾರಿ ವಂಶಿಕಾ ವರ್ಮಾ ತಮ್ಮ ತಾಯಿ ಸರಿತಾ ದೇವಿಯೊಂದಿಗೆ ಮಾರುಕಟ್ಟೆಗೆ ಹೋಗುತ್ತಿದ್ದರು. ಆಗ ವಂಶಿಕಾ ಅವರ ಕಣ್ಣು ರಸ್ತೆಯ ಇನ್ನೊಂದು ಬದಿಗೆ ಬಿದ್ದಿತು. ಅಲ್ಲಿ ಅವರ ವಿಚ್ಛೇದಿತ ತಂದೆ ಅಶೋಕ್ ಕುಳಿತು ಚಪ್ಪಲಿ ಹೊಲಿಯುವ ಕೆಲಸ ಮಾಡುತ್ತಿದ್ದರು. ಇದನ್ನು ನೋಡಿದ ತಕ್ಷಣ ವಂಶಿಕಾ ತಮ್ಮ ತಾಯಿಗೆ ಹೇಳಿದರು, ಅಮ್ಮ, ಆ ಕಡೆ ನೋಡಿ, ಇವರೇ ನನ್ನ ತಂದೆ ಅಲ್ವಾ? ಸರಿತಾದೇವಿ ಗಾಬರಿಗೊಂಡು, ಇಲ್ಲ ಮಗಳೇ, ಇವರು ನಿನ್ನ ತಂದೆ ಹೇಗಾಗಲು ಸಾಧ್ಯ? ನಿನ್ನ ತಂದೆ ಶ್ರೀಮಂತ ವ್ಯಕ್ತಿಯಾಗಿದ್ದರು. ನೋಡು, ಇವರು ಬೂಟುಗಳಿಗೆ ಪಾಲಿಶ್ ಮಾಡುತ್ತಿದ್ದಾರೆ. ಇವರು ನಿನ್ನ ತಂದೆ ಆಗಲು ಸಾಧ್ಯವಿಲ್ಲ ಎಂದು ಹೇಳಿದರು. ವಂಶಿಕಾ ಹೇಳಿದರು, ಇಲ್ಲ ಅಮ್ಮ, ನೀವು ನನಗೆ ತೋರಿಸಿದ ಫೋಟೋದಲ್ಲಿ ಇರುವ ಅದೇ ಮುಖ. ನೀವು ಸುಳ್ಳು ಹೇಳುತ್ತಿದ್ದೀರಿ ಎಂದು ನನಗೆ ಗೊತ್ತು. ಇವರೇ ನನ್ನ ತಂದೆ. ದಯವಿಟ್ಟು ಅಮ್ಮ, ಇವರನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗೋಣ. ನೋಡಿ, ಇವರ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ. ಅಷ್ಟರಲ್ಲಿ ಬೂಟುಗಳನ್ನು ಸ್ವಚ್ಛಗೊಳಿಸುತ್ತಿದ್ದ ಅಶೋಕ್ ಅವರ ಕಣ್ಣು ಸರಿತಾ ಅವರ ಮೇಲೆ ಬಿತ್ತು. ಅವರು ಅವರನ್ನು ನೋಡಿದ ತಕ್ಷಣ ಗುರುತಿಸಿದರು ಮತ್ತು ನಾಚಿಕೆಯಿಂದ ತಲೆ ತಗ್ಗಿಸಿದರು. ವಂಶಿಕಾ ಇದನ್ನೆಲ್ಲ ನೋಡುತ್ತಿದ್ದರು. ಆ ಕ್ಷಣದಲ್ಲಿ ಇವರೇ ತಮ್ಮ ತಂದೆ ಎಂದು ಅವರಿಗೆ ಖಚಿತವಾಯಿತು. ಆದರೆ ಸರಿತಾ ವಂಶಿಕಾರನ್ನು ಅಲ್ಲಿಂದ ಎಳೆದುಕೊಂಡು ಹೋಗಲು ಪ್ರಾರಂಭಿಸಿದರು ಮತ್ತು ಹೇಳುತ್ತಿದ್ದರು, ಇವರು ನಿನ್ನ ತಂದೆ ಅಲ್ಲ, ನಿನಗೆ ತಪ್ಪು ತಿಳುವಳಿಕೆಯಾಗಿದೆ, ಮನೆಗೆ ಬಾ ಎಂದು ಹೇಳುತ್ತಿದ್ದರು. ಆದರೆ ವಂಶಿಕಾ ತಮ್ಮ ಕೈಯನ್ನು ಬಿಡಿಸಿಕೊಂಡು, ಇಲ್ಲ ಅಮ್ಮ, ಅಪ್ಪನನ್ನು ಮನೆಗೆ ಕರೆದುಕೊಂಡು ಹೋಗೋಣ. ಅವರ ಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಎಂದು ನೋಡಿ. ಎಲ್ಲವೂ ಸರಿಯಾಗುತ್ತದೆ ಅಮ್ಮ. ನೀವಿಬ್ಬರು ವಿಚ್ಛೇದನ ಪಡೆದಿದ್ದರೂ ಅವರು ನನ್ನ ತಂದೆ. ನಿಮ್ಮ ಮತ್ತು ಅವರ ನಡುವೆ ದ್ವೇಷವಿರಬಹುದು, ಆದರೆ ನನ್ನ ಮತ್ತು ಅವರ ನಡುವೆ ದ್ವೇಷವಿಲ್ಲ. ನಾನು ನನ್ನ ತಂದೆಯನ್ನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಆದರೆ ಸರಿತಾ ಒಪ್ಪಲಿಲ್ಲ. ಅವರು ಕೋಪದಿಂದ, ನೋಡು, ನೀನು ಅವರನ್ನು ಮನೆಗೆ ಕರೆದುಕೊಂಡು ಬಂದರೆ ನಾನು ನಿನ್ನೊಂದಿಗೆ ಇರುವುದಿಲ್ಲ. ನಿನಗೆ ನಿನ್ನ ತಂದೆ ಬೇಕಿದ್ದರೆ ನನ್ನನ್ನು ಮರೆತು ಬಿಡು, ಹೆಚ್ಚು ಹಠ ಮಾಡಬೇಡ. ಇವರು ನಿನ್ನ ತಂದೆಯಲ್ಲ ಎಂದು ಕೂಗಿದರು. ಸರಿತಾ ವಂಶಿಕಾ ಅವರನ್ನು ಬಲವಂತವಾಗಿ ಮನೆಗೆ ಕರೆತಂದರು. ವಂಶಿಕಾ ಅಸಹಾಯಕವಾಗಿ ಏನು ಮಾಡಲು ಸಾಧ್ಯವಾಗದೆ ತಾಯಿಯೊಂದಿಗೆ ಹೋದರು. ಅತ್ತ ಅಶೋಕ್ ಇದನ್ನೆಲ್ಲ ನೋಡುತ್ತಿದ್ದರು. ಅವರ ಮನಸ್ಸಿನಲ್ಲಿ, ನನ್ನ ಮಗಳು ಎಷ್ಟು ದೊಡ್ಡವಳಾಗಿದ್ದಾಳೆ, ನನ್ನ ಮಗಳು ನನ್ನೊಂದಿಗೆ ಇದ್ದಿದ್ದರೆ ಬಹುಶಃ ನನ್ನ ಸ್ಥಿತಿ ಹೀಗಾಗುತ್ತಿರಲಿಲ್ಲ ಎಂಬ ಯೋಚನೆಗಳು ಸುಳಿದಾಡುತ್ತಿದ್ದವು. ಖಂಡಿತ ಇದರಲ್ಲಿ ನನ್ನ ತಪ್ಪೇ ಇದೆ, ನನ್ನ ಕಾರಣದಿಂದಲೇ ನಾನು ಇಂದು ಈ ಸ್ಥಿತಿಗೆ ಬಂದಿದ್ದೇನೆ ಎಂದು ಅವರು ಯೋಚಿಸುತ್ತಾ ಮತ್ತೆ ತಮ್ಮ ಕೆಲಸದಲ್ಲಿ ತೊಡಗಿದರು. ಮನೆಗೆ ಬಂದ ವಂಶಿಕಾ ತಾಯಿಯನ್ನು ಕೇಳಿದರು, ಅಮ್ಮ, ನೀವು ಯಾಕೆ ಸುಳ್ಳು ಹೇಳುತ್ತಿದ್ದೀರಿ? ಅವರೇ ನನ್ನ ತಂದೆ. ನೀವು ಅವರನ್ನು ಮನೆಗೆ ಯಾಕೆ ಕರೆತರಲು ಬಯಸುತ್ತಿಲ್ಲ? ನಾನು ನನ್ನ ತಂದೆಯನ್ನು ಭೇಟಿಯಾಗಬೇಕು. ನೀವಿಬ್ಬರು ಜಗಳವಾಡಿದ್ದೀರಿ. ನಿಮ್ಮಿಬ್ಬರ ನಡುವೆ ದ್ವೇಷವಿದೆ ಎಂದಾದರೆ ನಿಮ್ಮ ಸಂಬಂಧ ಮುಗಿದಿರಬಹುದು, ಆದರೆ ನನ್ನ ಸಂಬಂಧ ಮುಗಿದಿಲ್ಲ. ನಾನು ಇನ್ನು ಅವರ ಮಗಳು. ದಯವಿಟ್ಟು ಅಮ್ಮ, ನನಗೆ ನನ್ನ ತಂದೆಯನ್ನು ಭೇಟಿಯಾಗಲು ಅವಕಾಶ ನೀಡಿ. ವಂಶಿಕಾ ಮುಂದೆ ಹೇಳಿದರು, ಅಮ್ಮ ಹೇಳಿ, ನಿಮ್ಮಿಬ್ಬರ ನಡುವೆ ಏನಾಗಿತ್ತು? ಯಾವ ಕಾರಣಕ್ಕೆ ನೀವು ವಿಚ್ಛೇದನ ಪಡೆದಿದ್ದೀರಿ? ನನಗೆ ಏನೂ ನೆನಪಿಲ್ಲ. ಆದರೆ ನೀವು ಹೇಳಿದರೆ ಬಹುಶಃ ನಾನು ಆ ಎಲ್ಲ ವಿಷಯಗಳನ್ನು ಬಗೆಹರಿಸಬಹುದು.
ಮತ್ತು ನಾವೆಲ್ಲರೂ ಮತ್ತೆ ಹೊಸ ಜೀವನವನ್ನು ಪ್ರಾರಂಭಿಸಬಹುದು. ದಯವಿಟ್ಟು ಅಮ್ಮ, ನನಗೆ ಹೇಳಿ. ನಾನು ನನ್ನ ತಂದೆಯನ್ನು ಈ ಸ್ಥಿತಿಯಲ್ಲಿ ನೋಡಲು ಸಾಧ್ಯವಿಲ್ಲ. ನಾನು IPS ಅಧಿಕಾರಿಯಾಗಿದ್ದೇನೆ ಮತ್ತು ನನ್ನ ತಂದೆ ಇಂದು ಬೂಟ್ ಪಾಲಿಶ್ ಕೆಲಸ ಮಾಡುತ್ತಿದ್ದಾರೆ. ಇದನ್ನು ನಾನು ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ. ನೀವು ಅಪ್ಪನನ್ನು ಮನೆಗೆ ಕರೆತರದಿದ್ದರೆ ಮತ್ತು ನಿಮ್ಮಿಬ್ಬರ ನಡುವೆ ಅಂತರವು ಕೊನೆಗೊಳ್ಳದಿದ್ದರೆ ನಾನು ಕೂಡ ಈ ಮನೆಯಲ್ಲಿ ಇರುವುದಿಲ್ಲ. ಈಗ ನಿರ್ಧಾರ ನಿಮ್ಮ ಕೈಯಲ್ಲಿದೆ. ನಿಮಗೆ ಬೇಕಾದುದನ್ನು ಮಾಡಿ. ಆದರೆ ನಾನು ನನ್ನ ತಂದೆಯನ್ನು ಮನೆಗೆ ಕರೆತರಲೇಬೇಕು. ಆಗ ಸರಿತಾದೇವಿ ಹೇಳಿದರು, ನಿನಗೆ ಏನು ಬೇಕೋ ಅದನ್ನು ಮಾಡು ಮಗಳೇ. ಆದರೆ ನಾನು ಅವರನ್ನು ಮನೆಗೆ ಕರೆತರಲು ಸಾಧ್ಯವಿಲ್ಲ. ನೀನು ಈ ಮನೆಯಲ್ಲಿ ಇರಬೇಕೋ ಬೇಡವೋ ಎಂಬುದು ನಿನ್ನ ನಿರ್ಧಾರ. ಆದರೆ ನಾನು ಆ ವ್ಯಕ್ತಿಯನ್ನು ಈ ಮನೆಗೆ ಎಂದಿಗೂ ಕರೆತರಲು ಸಾಧ್ಯವಿಲ್ಲ. ನಾನು ಆರಿಹೋದ ಬೆಂಕಿಯನ್ನು ಮತ್ತೆ ಉರಿಸಲು ಬಯಸುವುದಿಲ್ಲ. ನೀನು ನನ್ನೊಂದಿಗೆ ಇರಲು ಬಯಸದಿದ್ದರೆ ಅದು ಬೇರೆ ಮಾತು. ಹೇಗಿದ್ದರೂ ನಿನ್ನ ತಂದೆ ನನ್ನನ್ನು ಬಿಟ್ಟು ಹೋಗಿದ್ದರು. ಈಗ ನೀನು ಕೂಡ ನನ್ನನ್ನು ಬಿಟ್ಟು ಹೋಗಲು ಬಯಸುವುದಾದರೆ ಬಿಟ್ಟು ಬಿಡು. ಆದರೆ ಅವರನ್ನು ಮನೆಗೆ ಕರೆದುಕೊಂಡು ಬರಲು ನನ್ನ ಮನಸ್ಸು ಬಯಸುವುದಿಲ್ಲ. ಮಗಳೇ, ನಿನಗೆ ಅರ್ಥವಾಗುತ್ತಿಲ್ಲ. ಈ ವಿಷಯ ಎಷ್ಟು ಆಳವಾಗಿದೆ ಎಂದರೆ ನಿನಗೆ ಅರ್ಥ ಮಾಡಿಸಲು ಕೂಡ ಸಾಧ್ಯವಿಲ್ಲ ಎಂದು ಹೇಳಿ ಸರಿತಾ ಮೌನವಾದರು. ವಂಶಿಕಾ ಮನಸ್ಸಿನಲ್ಲಿ ಯೋಚಿಸಲು ಪ್ರಾರಂಭಿಸಿದರು. ಅಮ್ಮ ಯಾಕೆ ಒಪ್ಪಿಕೊಳ್ಳುತ್ತಿಲ್ಲ? ನನ್ನ ತಂದೆ ಅಂತಹ ಕೆಟ್ಟ ವ್ಯಕ್ತಿಯಾಗಿದ್ದರಾ? ಅಮ್ಮನ ಹೃದಯದಲ್ಲಿ ಯಾಕೆ ಅಪ್ಪನ ಮೇಲೆ ಅಷ್ಟು ಕೋಪವಿದೆ? ಆದರೆ ಯಾಕೆ ಅಮ್ಮ ನನ್ನನ್ನು ನಿರ್ಲಕ್ಷಿಸುತ್ತಿದ್ದಾರೆ? ಅಂತಹ ದೊಡ್ಡ ವಿಷಯ ಏನಿದೆ? ನಾನು ಅದನ್ನು ತಿಳಿದುಕೊಳ್ಳಲೇಬೇಕು. ಯಾವ ಕಾರಣಕ್ಕಾಗಿ ಅಮ್ಮ ಇಷ್ಟು ಕೋಪಗೊಂಡಿದ್ದಾರೆ? ಅವರು ನನ್ನನ್ನು ಕೂಡ ಬಿಡಲು ಸಿದ್ಧರಿದ್ದಾರಾ? ಇದನ್ನೆಲ್ಲ ಯೋಚಿಸುತ್ತಾ ವಂಶಿಕಾ ಮರುದಿನ ಯಾರಿಗೂ ತಿಳಿಯದಂತೆ ಅಶೋಕ್ ಅವರನ್ನು ಭೇಟಿಯಾಗಲು ಹೊರಟರು. ಸರಿತಾ ಅವರಿಗೆ ತಮ್ಮ ಮಗಳು ಎಲ್ಲಿಗೆ ಹೋಗಿದ್ದಾಳೆ ಎಂದು ಯಾವುದೇ ಸುಳಿವು ಇರಲಿಲ್ಲ. ಅವರು ಬಹುಶಃ ಡ್ಯೂಟಿಯಲ್ಲಿ ಇರಬೇಕೆಂದು ಭಾವಿಸಿದರು. ಆದರೆ IPS Vanshika ತಮ್ಮ ತಂದೆಯನ್ನು ಭೇಟಿಯಾಗಲು ಮಾರುಕಟ್ಟೆಯ ಕಡೆಗೆ ಹೋಗಿದ್ದರು. ಅವರು ಮಾರುಕಟ್ಟೆಗೆ ತಲುಪಿದ ತಕ್ಷಣ ಅದೇ ಸ್ಥಳದಲ್ಲಿ ತಮ್ಮ ತಂದೆ ಮತ್ತೆ ಬೂಟುಗಳಿಗೆ ಪಾಲಿಶ್ ಮಾಡುತ್ತಿರುವುದನ್ನು ಕಂಡರು. ವಂಶಿಕಾ ತಕ್ಷಣ ಹತ್ತಿರ ಹೋಗಿ ನಿಂತು, ನಿಮ್ಮ ಹೆಸರೇನು ಎಂದು ಕೇಳಿದರು. ನನ್ನ ಹೆಸರು ಅಶೋಕ್. ಆಗ ವಂಶಿಕಾ ಕೇಳಿದರು, ನೀವು ಎಲ್ಲಿ ವಾಸಿಸುತ್ತೀರಿ? ಅಶೋಕ್ ಹೇಳಿದರು, ನನಗೆ ಯಾವುದೇ ಮನೆ ಇಲ್ಲ. ನಾನು ಇಲ್ಲಿ ರಸ್ತೆಯಲ್ಲೇ ಇರುತ್ತೇನೆ. ನನಗೆ ಯಾರೂ ಇಲ್ಲ. ಇದನ್ನು ಕೇಳಿದ ವಂಶಿಕಾ ಕಣ್ಣುಗಳಲ್ಲಿ ನೀರು ತುಂಬಿತು. ವಂಶಿಕಾ ಹೇಳಿದರು, ನೀವು ನನ್ನನ್ನು ಗುರುತಿಸುತ್ತೀರಾ? ಅಶೋಕ್ ನಾಚಿಕೆಯಿಂದ ತಲೆ ತಗ್ಗಿಸಿ, ಇಲ್ಲ, ನನಗೆ ನೀವು ಯಾರು ಎಂದು ಗೊತ್ತಿಲ್ಲ. ನೀವು ಯಾರು ಎಂದು ನನಗೆ ಹೇಗೆ ಗೊತ್ತಾಗಬೇಕು ಎಂದು ಹೇಳಿದರು. ವಂಶಿಕಾ ಮನಸ್ಸಿನಲ್ಲೇ ಯೋಚಿಸಲು ಪ್ರಾರಂಭಿಸಿದರು. ಇವರ್ಯಾಕೆ ಸುಳ್ಳು ಹೇಳುತ್ತಿದ್ದಾರೆ? ಅವರು ಖಂಡಿತ ನನ್ನನ್ನು ಗುರುತಿಸುತ್ತಾರೆ. ಏಕೆಂದರೆ ಆ ದಿನ ಅಮ್ಮನೊಂದಿಗೆ ಅವರು ನನ್ನನ್ನು ನೋಡಿದ್ದರು. ವಂಶಿಕಾ ಮತ್ತೆ ಕೇಳಿದರು, ನಿಜವಾಗಲೂ ನಿಮಗೆ ನಾನ್ಯಾರೆಂದು ಗೊತ್ತಿಲ್ಲವೇ? ನನ್ನ ಹೆಸರು ವಂಶಿಕಾ, ನೆನಪಿಸಿಕೊಳ್ಳಿ, ಬಹುಶಃ ನಿಮಗೆ ಗೊತ್ತಿರಬಹುದು. ನೀವು ಎಲ್ಲೋ ನನ್ನನ್ನು ಖಂಡಿತ ನೋಡಿದ್ದೀರಿ ಅಲ್ವಾ ಎಂದು ಹೇಳಿದರು. ಅಶೋಕ್ ಹೇಳಿದರು, ಇಲ್ಲ ಮಗಳೇ, ನಾನು ನಿನ್ನನ್ನು ಎಲ್ಲಿಯೂ ನೋಡಿಲ್ಲ. ನನಗೆ ಎಲ್ಲವೂ ನೆನಪಿದೆ ಮತ್ತು ನನಗೆ ವಂಶಿಕಾ ಯಾರು ಎಂದು ಕೂಡ ಗೊತ್ತಿಲ್ಲ. ಹೌದು, ನಿನಗೆ ನಾನ್ಯಾರೆಂದು ಗೊತ್ತಿರಬಹುದು, ಆದರೆ ನೀನ್ಯಾರೆಂದು ನನಗೆ ಗೊತ್ತಿಲ್ಲ.
ಮಗಳೇ ಎನ್ನುವ ಶಬ್ದ ಕೇಳಿ ವಂಶಿಕಾ ಅವರಿಗೆ ಸ್ವಲ್ಪ ಸಮಾಧಾನವಾಯಿತು. ಏಕೆಂದರೆ ಅವರು ತಮ್ಮ ತಂದೆಯ ಬಾಯಿಂದ ಮಗಳೇ ಎಂಬ ಪದವನ್ನು ಕೇಳಲು ಬಯಸಿದ್ದರು. ವಂಶಿಕಾ ತಕ್ಷಣ ಹೇಳಿದರು, ನೀವು ನನ್ನ ತಂದೆ, ನೀವು ಸುಳ್ಳು ಹೇಳುತ್ತಿದ್ದೀರಿ. ನನಗೆ ಗೊತ್ತಿದೆ, ನನ್ನ ತಾಯಿ ನಿಮ್ಮನ್ನು ಮದುವೆಯಾಗಿದ್ದರು ಮತ್ತು ನಾನು ನಿಮ್ಮ ಮಗಳು. ನಿಮ್ಮಿಬ್ಬರ ನಡುವೆ ಏನಾಯಿತು, ಯಾವ ಕಾರಣಕ್ಕೆ ಸಂಬಂಧ ಮುರಿಯಿತು ಎಂದು ನನಗೆ ಗೊತ್ತಿಲ್ಲ. ಆದರೆ ಈಗ ನಾನು ನಿಮ್ಮಿಬ್ಬರನ್ನು ಒಟ್ಟಿಗೆ ನೋಡಲು ಬಯಸುತ್ತೇನೆ. ನನ್ನ ಕನಸು ನನ್ನ ತಾಯಿ ಮತ್ತು ತಂದೆ ಮತ್ತೆ ಒಟ್ಟಿಗೆ ಇರಬೇಕು. ಇದನ್ನು ಕೇಳಿದ ಅಶೋಕ್ ಗಾಬರಿಗೊಂಡು, ನೀನು ಏನು ಹೇಳುತ್ತಿದ್ದೀಯಾ? ನಾನು ಮದುವೆಯಾಗಿಲ್ಲ. ನೀವು ಬಹುಶಃ ಬೇರೆ ಯಾರ ಬಗ್ಗೆಯೂ ಮಾತನಾಡುತ್ತಿದ್ದೀರಿ. ನಾನು ಯಾರ ತಂದೆಯೂ ಅಲ್ಲ. ಇದನ್ನು ಕೇಳಿದ ವಂಶಿಕಾ ಮನಸ್ಸಿನಲ್ಲಿ ಯೋಚಿಸಿದರು, ನನ್ನ ತಂದೆ ಸುಳ್ಳು ಹೇಳುತ್ತಿದ್ದಾರೆ. ಅಮ್ಮ ಮತ್ತು ಅಪ್ಪ ಇಬ್ಬರು ಭೇಟಿಯಾಗಲು ಬಯಸುವುದಿಲ್ಲ. ಆದರೆ ನಾನು ಅವರನ್ನು ಒಂದಾಗಿಸಿಯೇ ತೀರುತ್ತೇನೆ. ಮತ್ತೆ ವಂಶಿಕಾ ಹೇಳಿದಳು, ನೋಡಿ, ನೀವು ನನ್ನ ತಂದೆ ಎಂದು ನನಗೆ ಗೊತ್ತು ಮತ್ತು ನೀವು ಎಷ್ಟೇ ದೂರ ಹೋಗಲು ಪ್ರಯತ್ನಿಸಿದರೂ ನಾನು ನಿಮ್ಮಿಬ್ಬರನ್ನು ಒಂದಾಗಿಸಿಯೇ ತೀರುತ್ತೇನೆ. ನನ್ನೊಂದಿಗೆ ಮನೆಗೆ ಬನ್ನಿ. ನಿಮಗೆ ಈ ಕೆಲಸ ಶೋಭೆ ತರುವುದಿಲ್ಲ. ನಾನು IPS ಅಧಿಕಾರಿಯಾಗಿದ್ದೇನೆ ಮತ್ತು IPS ಅಧಿಕಾರಿಯ ಮಗಳ ತಂದೆ ಈ ರೀತಿ ಕೆಲಸ ಮಾಡುವುದಿಲ್ಲ. ಅಪ್ಪ, ದಯವಿಟ್ಟು ಮನೆಗೆ ಬನ್ನಿ. ಇದನ್ನು ಕೇಳಿದ ಅಶೋಕ್ ಅವರ ಕಣ್ಣುಗಳಲ್ಲಿ ನೀರು ತುಂಬಿತು. ಅವರು ಕಣ್ಣೀರು ಒರೆಸಿಕೊಳ್ಳುತ್ತಾ, ಇಲ್ಲ ಮಗಳೇ, ನಾನು ನಿನ್ನ ಮನೆಗೆ ಬರಲು ಸಾಧ್ಯವಿಲ್ಲ. ಅದು ನನ್ನ ಮನೆಯಲ್ಲ, ಅದು ನಿನ್ನ ಮನೆ. ನೀನು ಅಲ್ಲಿ ಇರಬಹುದು, ಆದರೆ ನಾನು ನಿನ್ನ ಮನೆಗೆ ಬರಲು ಸಾಧ್ಯವಿಲ್ಲ ಅಲ್ವಾ? ನಾನು ಇಲ್ಲಿಯೇ ಇರುತ್ತೇನೆ ಮಗಳೇ. ನನಗೆ ಯಾರ ಮನೆಗೂ ಹೋಗುವ ಅಗತ್ಯವಿಲ್ಲ. ನಾನು ಚೆನ್ನಾಗಿದ್ದೇನೆ ಮಗಳೇ, ನೀನು ಮನೆಗೆ ಹೋಗು. ಇದನ್ನು ಕೇಳಿದ ವಂಶಿಕಾ ಅವರಿಗೆ ಅರ್ಥವಾಯಿತು, ಈ ರೀತಿಯಾಗಿ ಇಬ್ಬರನ್ನು ಒಂದಾಗಿಸುವುದು ಸುಲಭವಲ್ಲ ಎಂದು. ಅವರು ಈಗ ಬೇರೆ ಯಾವುದಾದರೂ ಮಾರ್ಗವನ್ನು ಕಂಡುಹಿಡಿಯಬೇಕಾಗಿತ್ತು. ತಮ್ಮ ತಾಯಿ ಮತ್ತು ತಂದೆಯ ನಡುವೆ ಏನಾಗಿತ್ತು, ಯಾವ ಕಾರಣಕ್ಕೆ ಅವರ ಸಂಬಂಧ ಮುರಿಯಿತು ಎಂಬುದನ್ನು ಅವರು ತಿಳಿದುಕೊಳ್ಳಲು ಬಯಸಿದ್ದರು. ಆ ಸಂಬಂಧವನ್ನು ಮರುಜೋಡಿಸಲು ಅವರು ಏನಾದರೂ ಒಂದು ಮಾಡಲು ನಿರ್ಧರಿಸಿದ್ದರು. ಅದಕ್ಕಾಗಿಯೇ ಮರುದಿನವೇ ವಂಶಿಕಾ ತಮ್ಮ ತಾಯಿಯನ್ನು ಕೇಳಿದರು, ಅಮ್ಮ, ನಿಮಗೆ ಯಾರು ಸ್ನೇಹಿತರಿಲ್ಲವೇ? ಸರಿತಾದೇವಿ ಹೇಳಿದರು, ಯಾಕೆ ಇಲ್ಲ ಮಗಳೇ, ಸ್ನೇಹಿತರು ಯಾಕೆ ಇರುವುದಿಲ್ಲ? ನನಗೆ ಸ್ನೇಹಿತರು ಇದ್ದರು ಮತ್ತು ಈಗಲೂ ನನ್ನ ಒಂದಿಬ್ಬರು ಗೆಳತಿಯರೊಂದಿಗೆ ನಾನು ಮಾತನಾಡುತ್ತಿರುತ್ತೇನೆ. ಆದರೆ ಯಾಕೆ ಮಗಳೇ ಈ ಪ್ರಶ್ನೆ? ವಂಶಿಕಾ ಹೇಳಿದರು, ಇಲ್ಲ ಅಮ್ಮ, ಹೀಗೆ ಕೇಳಿದೆ. ನಿಮಗೆ ಸ್ನೇಹಿತರು ಇದ್ದಾರೋ ಇಲ್ಲವೋ ಎಂದು ಗೊತ್ತಿರಲಿಲ್ಲ. ಏಕೆಂದರೆ ಮನೆಗೆ ಯಾರೂ ಬರುವುದಿಲ್ಲ, ಅದಕ್ಕಾಗಿಯೇ ಕೇಳಿದೆ. ವಂಶಿಕಾ ಅವರ ಮಾತು ಕೇಳಿ ಸರಿತಾ ಅವರಿಗೆ ಸ್ವಲ್ಪ ಅನುಮಾನವಾಯಿತು, ಇದ್ದಕ್ಕಿದ್ದಂತೆ ಈ ಪ್ರಶ್ನೆ ಯಾಕೆ ಕೇಳುತ್ತಿದ್ದಾಳೆ ಎಂದು. ಸರಿತಾ ಕೇಳಿದರು, ನಿಜ ಹೇಳು ಮಗಳೇ, ನೀನು ಈ ಪ್ರಶ್ನೆ ಯಾಕೆ ಕೇಳಿದೆ? ವಂಶಿಕಾ ಹೇಳಿದರು, ಅಮ್ಮ, ಹೀಗೆ ಕೇಳಿದೆ. ಏಕೆಂದರೆ ನೀವು ಎಂದಿಗೂ ನಿಮ್ಮ ಗೆಳತಿಯರನ್ನು ಮನೆಗೆ ಕರೆದಿಲ್ಲ. ಅದಕ್ಕಾಗಿಯೇ ನಾನು ಯೋಚಿಸಿದೆ, ನಿಮಗೆ ಒಳ್ಳೆಯ ಗೆಳತಿ ಇದ್ದರೆ ನೀವು ಅವರನ್ನು ಮನೆಗೆ ಕರೆಯಿರಿ. ಅತಿಥಿಗಳು ಬಂದರೆ ನಾವಿಬ್ಬರು ಸೇರಿ ಅತಿಥಿ ಸತ್ಕಾರ ಮಾಡಬಹುದು. ಎಷ್ಟು ಚೆನ್ನಾಗಿರುತ್ತದೆ.
ವಂಶಿಕಾ ಅವರ ಮಾತು ಕೇಳಿ ಸರಿತಾ ಹೇಳಿದರು, ಹೌದು ಮಗಳೇ, ನೀನು ಸರಿಯಾಗಿ ಹೇಳಿದೆ. ನನಗೆ ಗೆಳತಿಯರು ಇದ್ದಾರೆ. ಅವರು ಹತ್ತಿರದಲ್ಲೇ ವಾಸಿಸುತ್ತಾರೆ. ಅವರ ಮದುವೆಯಾಗಿದೆ. ಕರೆದರೆ ಖಂಡಿತ ಬರುತ್ತಾರೆ. ಮರುದಿನ ಸರಿತಾ ದೇವಿಯ ಗೆಳತಿ ಮನೆಗೆ ಬಂದರು. ಎಲ್ಲರೂ ಸೇರಿ ಊಟ ಮಾಡಿದರು. ಬಹಳಷ್ಟು ಮಾತನಾಡಿದರು. ನಂತರ ಸರಿತಾ ಅವರ ಗೆಳತಿ ಲಲಿತಾ ತಮ್ಮ ಮನೆಗೆ ಹೋಗಲು ಪ್ರಾರಂಭಿಸಿದಾಗ ವಂಶಿಕಾ ಹೇಳಿದರು, ಅರೆ ಆಂಟಿ, ನೀವು ಮನೆಗೆ ಹೋಗುತ್ತಿದ್ದೀರಾ? ಹಾಗಿದ್ದರೆ ನಿಮ್ಮ ಮೊಬೈಲ್ ನಂಬರ್ ಕೊಡಿ, ಫೋನ್ ಮಾಡಿ ಮಾತನಾಡೋಣ. ಲಲಿತಾ ಫೋನ್ ನಂಬರ್ ಕೊಟ್ಟರು. ಮರುದಿನ ವಂಶಿಕಾ ಲಲಿತಾ ಅವರಿಗೆ ಕರೆ ಮಾಡಿ, ಆಂಟಿ, ನಾನು ನಿಮ್ಮನ್ನು ಭೇಟಿಯಾಗಬಹುದೇ ಎಂದು ಕೇಳಿದರು. ನಾನು ನಿಮ್ಮೊಂದಿಗೆ ಕೆಲವು ಪ್ರಮುಖ ವಿಷಯಗಳನ್ನು ಮಾತನಾಡಬೇಕಿದೆ. ನೀವು ಎಲ್ಲಿದ್ದೀರಿ? ನಾನು ಎಲ್ಲಿಗೆ ಬರಬೇಕು? ಲಲಿತಾ ಹೇಳಿದರು, ಯಾಕೆ ಮಗಳೇ, ಯಾವ ವಿಷಯದ ಬಗ್ಗೆ ಮಾತನಾಡಬೇಕು? ಫೋನ್ನಲ್ಲಿ ಹೇಳಲು ಸಾಧ್ಯವಿಲ್ಲವೇ? ವಂಶಿಕಾ ಹೇಳಿದರು, ಇಲ್ಲ ಆಂಟಿ, ಹಾಗೇನಿಲ್ಲ. ಆದರೆ ನಾನು ನಿಮ್ಮನ್ನು ಭೇಟಿಯಾಗಿ ಮಾತನಾಡಲು ಬಯಸುತ್ತೇನೆ. ಇದು ಬಹಳ ಮುಖ್ಯ. ನಾನು ನಿಮ್ಮ ಮನೆಗೆ ಬರಬಹುದೇ? ಲಲಿತಾ ಹೇಳಿದರು, ಹಾ ಮಗಳೇ, ಮನೆಗೆ ಬರಬಹುದು. ವಂಶಿಕಾ ಲಲಿತಾ ಅವರ ಮನೆಗೆ ಹೋಗಿ ಅವರನ್ನು ಕೇಳಿದರು, ಆಂಟಿ, ನನಗೆ ಹೇಳಿ, ನನ್ನ ತಾಯಿ ಮತ್ತು ತಂದೆ ವಿಚ್ಛೇದನ ಯಾಕೆ ಪಡೆದರು? ಇಬ್ಬರು ಯಾಕೆ ಬೇರೆಯಾದರು? ಮತ್ತು ನನ್ನ ತಂದೆಯ ಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಎಂದರೆ ಅವರು ರಸ್ತೆಯಲ್ಲಿ ಕುಳಿತು ಬೂಟುಗಳಿಗೆ ಪಾಲಿಶ್ ಮಾಡಲು ಪ್ರಾರಂಭಿಸಿದ್ದಾರೆ. ಇದನ್ನು ಕೇಳಿದ ಲಲಿತಾ ಹೇಳಿದರು, ನಿಮ್ಮ ತಾಯಿ ಮತ್ತು ತಂದೆ ಮದುವೆಯಾದಾಗ ಮೊದಲ ವರ್ಷ ಎಲ್ಲವೂ ಸರಿಯಾಗಿತ್ತು. ನಂತರ ನೀನು ಹುಟ್ಟಿದೆ. ನೀನು ಹುಟ್ಟಿದ ಒಂದು ವರ್ಷದ ನಂತರ ನಿಮ್ಮ ತಂದೆ ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲಿ ಒಂದು ಹುಡುಗಿಯ ಅಪಾಯಿಂಟ್ಮೆಂಟ್ ಆಯಿತು. ನಿಮ್ಮ ತಂದೆ ಆ ಹುಡುಗಿಯೊಂದಿಗೆ ಸಂಬಂಧ ಬೆಳೆಸಿದರು. ಈ ಸಂಬಂಧ ಸುಮಾರು 2 ವರ್ಷಗಳ ಕಾಲ ಮುಂದುವರಿಯಿತು. ಆ ಹುಡುಗಿ ನಿಮ್ಮ ತಂದೆಯ ಹಣವನ್ನೆಲ್ಲ ಲೂಟಿ ಮಾಡಿದಳು. ನಿಮ್ಮ ತಂದೆ ಆ ಹುಡುಗಿಯ ಹುಚ್ಚಿನಲ್ಲಿ ತಮ್ಮ ಕೆಲವು ಆಸ್ತಿಗಳನ್ನು ಕೂಡ ಮಾರಿ ಅವಳಿಗೆ ಕೊಟ್ಟರು. ಆದರೆ ನಿಮ್ಮ ತಾಯಿಗೆ ಇದ್ಯಾವುದೂ ಗೊತ್ತಿರಲಿಲ್ಲ. ನಿನಗೆ 4 ವರ್ಷವಾದಾಗ ನಿಮ್ಮ ತಾಯಿಗೆ ಆ ಹುಡುಗಿಯ ಬಗ್ಗೆ ಸತ್ಯ ಗೊತ್ತಾಯಿತು. ನಿಮ್ಮ ತಾಯಿ ಮತ್ತು ತಂದೆಯ ನಡುವೆ ದ್ವೇಷ ಪ್ರಾರಂಭವಾಯಿತು. ನಿಧಾನವಾಗಿ ದ್ವೇಷವು ಎಷ್ಟರ ಮಟ್ಟಿಗೆ ಹೆಚ್ಚಾಯಿತು ಎಂದರೆ ಇಬ್ಬರು ಒಬ್ಬರ ಮುಖವನ್ನು ಇನ್ನೊಬ್ಬರು ನೋಡಲು ಇಷ್ಟಪಡುತ್ತಿರಲಿಲ್ಲ. ಇದೇ ಕಾರಣಕ್ಕಾಗಿ ನಿಮ್ಮ ತಾಯಿ ನಿಮ್ಮ ತಂದೆಯಿಂದ ವಿಚ್ಛೇದನ ಪಡೆದರು. ನಿಮ್ಮ ತಂದೆಯ ಸ್ಥಿತಿ ಮೊದಲು ಬಹಳ ಚೆನ್ನಾಗಿತ್ತು. ಆದರೆ ಈಗ ಇರುವ ಸ್ಥಿತಿಯು ಅವರ ಸ್ವಂತ ಕರ್ಮಗಳ ಕಾರಣದಿಂದಾಗಿ ಮಾತ್ರ. ಇದನ್ನು ಕೇಳಿದ ವಂಶಿಕರ ಕಣ್ಣುಗಳಿಂದ ನೀರು ಹರಿಯಿತು. ಅವರು ಅಳುತ್ತಾ, ಆಂಟಿ, ನಾನು ನನ್ನ ತಂದೆಯನ್ನು ಮನೆಗೆ ಕರೆತರಬೇಕು. ನಾನು ನನ್ನ ತಾಯಿ ಮತ್ತು ತಂದೆಯನ್ನು ಒಟ್ಟಿಗೆ ಸೇರಿಸಬೇಕು. ನಾನು ನನ್ನ ತಂದೆಯನ್ನು ಇಂತಹ ಸ್ಥಿತಿಯಲ್ಲಿ ನೋಡಲು ಸಾಧ್ಯವಿಲ್ಲ. ನನ್ನ ತಂದೆ ಮತ್ತು ತಾಯಿ ಒಂದಾಗಲು ನೀವು ನನಗೆ ಸಹಾಯ ಮಾಡುತ್ತೀರಾ? ಲಲಿತಾ ಹೇಳಿದರು, ಹೌದು, ನಾನು ನಿನಗೆ ಸಹಾಯ ಮಾಡುತ್ತೇನೆ. ಆದರೆ ಹೇಗೆ? ನಿನ್ನ ತಾಯಿ ಅಶೋಕ್ನನ್ನು ಬಹಳ ದ್ವೇಷಿಸುತ್ತಾಳೆ. ಅವಳು ಅವನನ್ನು ಎಂದಿಗೂ ತನ್ನವನೆಂದು ಒಪ್ಪಿಕೊಳ್ಳುವುದಿಲ್ಲ. ನಾನು ಎಂದಾದರೂ ನಿನ್ನ ತಾಯಿಯೊಂದಿಗೆ ಈ ವಿಷಯವನ್ನು ಮಾತನಾಡಿದರೆ ಅವಳು ನನಗೆ ಬೈಯುತ್ತಾಳೆ.
ಮತ್ತು ಅವಳ ಮುಂದೆ ನಾನು ಅವನ ಹೆಸರನ್ನು ಕೂಡ ತೆಗೆದುಕೊಳ್ಳಬಾರದು ಎಂದು ಸ್ಪಷ್ಟವಾಗಿ ಹೇಳುತ್ತಾಳೆ. ಈಗ ನಾನು ಏನು ಮಾಡಬಹುದು? ವಂಶಿಕಾ ಹೇಳಿದಳು, ನೀವು ಮಾಡಬಹುದು. ಬನ್ನಿ, ಇಂದೇ ಇಬ್ಬರು ಸೇರಿ ತಂದೆಯ ಬಳಿ ಹೋಗೋಣ ಮತ್ತು ಅವರನ್ನು ಮನೆಗೆ ಕರೆತರೋಣ. ಅವರು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ, ಆದರೆ ಅವರನ್ನು ಒಪ್ಪಿಸಬೇಕಾಗುತ್ತದೆ. ಬಹುಶಃ ಅವರು ಮನೆಗೆ ಬರಬಹುದು. ಆಗ ಲಲಿತಾ ಹೇಳಿದರು, ಸರಿ, ಪ್ರಯತ್ನಿಸಿ ನೋಡೋಣ. ನಂತರ ಇಬ್ಬರು ಸೇರಿ ಅಶೋಕ್ ಅವರ ಬಳಿ ತಲುಪಿದರು. ಲಲಿತಾ ಹೇಳಿದರು, ನೋಡಿ, ನೀವು ಯಾವ ಸ್ಥಿತಿಯಲ್ಲಿ ಇದ್ದೀರಿ ಎಂದು ನನಗೆ ಅರ್ಥವಾಗುತ್ತದೆ. ನಿಮಗೆ ಮನಸ್ಸಿಲ್ಲ ಎಂದು ನನಗೆ ಗೊತ್ತು. ಆದರೆ ನಿಮ್ಮ ಮಗಳಿಗಾಗಿ ನೀವು ಮನೆಗೆ ಬನ್ನಿ. ನಿಮ್ಮ ಮಗಳು ನಿಮ್ಮನ್ನು ಭೇಟಿಯಾಗಲು ಎಷ್ಟು ಹಂಬಲಿಸುತ್ತಿದ್ದಾಳೆ ಎಂದು ನಿಮಗೆ ಕಾಣಿಸುತ್ತಿಲ್ಲವೇ? ನೀವು ಅವಳ ಮಾತನ್ನು ಕೇಳುವುದಿಲ್ಲವೇ? ವಂಶಿಕಾ ಅಳುತ್ತಾ, ಅಪ್ಪ, ನೀವು ಮನೆಗೆ ಬರಲೇಬೇಕು. ನೀವು ಇಲ್ಲಿ ಈ ರೀತಿ ಕೆಲಸ ಮಾಡುವುದು ನನಗೆ ಇಷ್ಟವಿಲ್ಲ. ನಾನು IPS ಅಧಿಕಾರಿಯಾಗಿದ್ದೇನೆ ಮತ್ತು ಇದು ನಿಮಗೆ ಶೋಭೆ ತರುವುದಿಲ್ಲ. ನಿಮ್ಮ ಮತ್ತು ಅಮ್ಮನ ಸಂಬಂಧ ಈಗ ಸರಿಯಿಲ್ಲ ಎಂದು ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ನನ್ನ ಜೊತೆ ಸಂಬಂಧವಂತೂ ಇದೆ ಅಲ್ವಾ? ನಾನು ನಿಮ್ಮ ಮಗಳು. ದಯವಿಟ್ಟು ಮನೆಗೆ ಬನ್ನಿ ಅಪ್ಪ. ನೀವು ಮನೆಗೆ ಬರಲೇಬೇಕು. ಅಶೋಕ್ ಹೇಳಿದರು, ಇಲ್ಲ ಮಗಳೇ, ನಾನು ನಿನ್ನ ಮನೆಗೆ ಹೇಗೆ ಬರಲು ಸಾಧ್ಯ? ಹೌದು, ನೀನು ನನ್ನ ಮಗಳು ಎಂದು ಒಪ್ಪಿಕೊಳ್ಳುತ್ತೇನೆ. ಆದರೆ ಈಗ ನೀನು ನನ್ನ ಬಳಿ ಇಲ್ಲ. ಕಾನೂನಿನ ಪ್ರಕಾರ ನೀನು ಈಗ ಕೇವಲ ಸರಿತಾಳ ಮಗಳು ಮತ್ತು ನೀನು ಅಲ್ಲಿ ಸಂತೋಷವಾಗಿದ್ದೀಯಾ. ನಾನು ನಿನ್ನನ್ನು ಸಂತೋಷವಾಗಿಡಲು ಸಾಧ್ಯವಿಲ್ಲ. ಮಗಳೇ, ನಿನ್ನ ತಾಯಿಯೊಂದಿಗೆ ಮತ್ತೆ ಜೀವನವನ್ನು ಕಳೆಯಲು ನಿನ್ನೊಂದಿಗೆ ಬರುವಷ್ಟು ಸಾಮರ್ಥ್ಯ ನನಗಿಲ್ಲ. ನೀನು ಇದನ್ನೆಲ್ಲ ಮರೆತು ಬಿಡು. ವಂಶಿಕಾ ಮನಸ್ಸಿನಲ್ಲಿ ಯೋಚಿಸಿದಳು, ಅಪ್ಪನನ್ನು ಮನೆಗೆ ಕರೆದುಕೊಂಡು ಹೋಗಲು ಏನಾದರೂ ಸುಳ್ಳು ಹೇಳಲೇಬೇಕು. ಆಗ ಮಾತ್ರ ಅವರು ಒಪ್ಪಿಕೊಳ್ಳುತ್ತಾರೆ. ವಂಶಿಕಾ ಹೇಳಿದರು, ಇಲ್ಲ ಅಪ್ಪ, ನೀವು ತಪ್ಪು ತಿಳಿದುಕೊಂಡಿದ್ದೀರಿ. ನೀವು ನನ್ನ ತಂದೆ ಮತ್ತು ನಾನು ನಿಮ್ಮನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಹೇಗಿದ್ದರೂ ಅಮ್ಮ ನಿಮ್ಮನ್ನು ಕರೆದಿದ್ದಾರೆ. ದಯವಿಟ್ಟು ಮನೆಗೆ ಬನ್ನಿ ಅಪ್ಪ. ನಾವೆಲ್ಲರೂ ಈಗ ಸಂತೋಷವಾಗಿರುತ್ತೇವೆ. ನಾವೆಲ್ಲರೂ ಮತ್ತೆ ಹೊಸ ಜೀವನವನ್ನು ಪ್ರಾರಂಭಿಸುತ್ತೇವೆ. ದಯವಿಟ್ಟು ನನ್ನೊಂದಿಗೆ ಮನೆಗೆ ಬನ್ನಿ. ವಂಶಿಕಾ ಸುಳ್ಳು ಹೇಳಿ ತಮ್ಮ ತಂದೆಯನ್ನು ಒಪ್ಪಿಸಿದರು. ಸರಿತಾ ಅವರನ್ನು ಮನೆಗೆ ಕರೆದಿದ್ದಾರೆ ಎಂದು ತಿಳಿದು ಅಶೋಕ್ ಒಪ್ಪಿಕೊಂಡರು ಮತ್ತು ಮೂವರು ಸೇರಿ ಮನೆಗೆ ಹೋದರು. ಮನೆಗೆ ತಲುಪಿದ ತಕ್ಷಣ ಸರಿತಾ ಅವರ ಕಣ್ಣು ಅಶೋಕ್ ಅವರ ಮೇಲೆ ಬಿದ್ದ ತಕ್ಷಣ ಅವರು ಕೋಪದಿಂದ ವಂಶಿಕಾ ಅವರನ್ನು ಬೈಯಲು ಪ್ರಾರಂಭಿಸಿದರು. ಇವರು ಯಾರು ಮಗಳೇ? ನೀನು ಇವರನ್ನು ಏಕೆ ಮನೆಗೆ ಕರೆದುಕೊಂಡು ಬಂದಿದ್ದೀಯಾ? ನಿನ್ನ ತಲೆ ಸರಿದೆಯಾ? ನೀನು ಇದೇನು ಮಾಡುತ್ತಿದ್ದೀಯಾ? ನಾನು ನಿನಗೆ ಬೇಡ ಎಂದು ಹೇಳಿದ್ದೆ, ಆದರೂ ನೀನು ಇದನ್ನೆಲ್ಲ ಮಾಡುತ್ತಿದ್ದೀಯಾ? ನೀನು ಹೀಗೆಲ್ಲ ಮಾಡುತ್ತೀಯಾ ಎಂದು ನನಗೆ ಗೊತ್ತಿರಲಿಲ್ಲ. ಇಲ್ಲದಿದ್ದರೆ ನಾನು ನಿನ್ನನ್ನು ಮನೆಯಿಂದ ಹೊರಗೆ ಹೋಗಲು ಬಿಡುತ್ತಿರಲಿಲ್ಲ. ಸರಿತಾ ಅವರ ಕೋಪವನ್ನು ನೋಡಿ ಅಶೋಕ್ ಹಿಂತಿರುಗಲು ಪ್ರಾರಂಭಿಸಿದರು. ಆಗ ವಂಶಿಕಾ ಅವರನ್ನು ತಡೆದು, ಅಪ್ಪ, ಇದು ನನ್ನ ಮನೆ. ನೀವು ಎಲ್ಲಿಗೂ ಹೋಗುವುದಿಲ್ಲ. ನೀವು ಎಲ್ಲಿಗೂ ಹೋಗುವ ಅಗತ್ಯವೂ ಇಲ್ಲ. ನಾನು ನಿಮ್ಮನ್ನು ಈ ಮನೆಯಲ್ಲೇ ಇಟ್ಟುಕೊಳ್ಳುತ್ತೇನೆ ಮತ್ತು ಹೇಗಿದ್ದರೂ ನಾನು ನಿಮ್ಮ ಮಗಳು, ಯಾವುದೇ ಹೊರಗಿನ ವ್ಯಕ್ತಿಯಲ್ಲ. ದಯವಿಟ್ಟು ಅಪ್ಪ, ನನ್ನ ಮಾತನ್ನು ಕೇಳಿ, ಮನಸಾರೆ ಕ್ಷಮೆ ಕೇಳಿ. ಆದರೆ ಅಶೋಕ್ ಕ್ಷಮೆ ಕೇಳಲು ಸಿದ್ಧರಿರಲಿಲ್ಲ ಮತ್ತು ಸರಿತಾ ಕೂಡ ಒಪ್ಪಿಕೊಳ್ಳಲು ಸಿದ್ಧರಿರಲಿಲ್ಲ.
ಆಗ ಲಲಿತಾ ಹೇಳಿದರು, ಸರಿತಾ ನೋಡು, ನಿಮ್ಮಿಬ್ಬರ ನಡುವೆ ಏನಾಗಿದೆ ಮತ್ತು ಯಾವ ಸ್ಥಿತಿಯಲ್ಲಿ ನೀವು ಇಬ್ಬರು ಇದ್ದೀರಿ ಎಂದು ನನಗೆ ಗೊತ್ತಿದೆ. ಆದರೆ ಈಗ ನಿಮ್ಮ ಮಗಳಿಗಾಗಿ ನೀವು ಇಬ್ಬರು ಒಂದಾಗಬಹುದು ಅಲ್ವಾ? ನಿಮ್ಮ ಮಗಳಿಗೆ ದೊಡ್ಡವಳಾಗಿದ್ದಾಳೆ ಮತ್ತು ಅವಳಿಗೆ ತನ್ನ ತಂದೆ ಇಲ್ಲದೆ ಜೀವನ ಅಪೂರ್ಣವೆನಿಸುತ್ತದೆ. ಅದಕ್ಕಾಗಿ ಅವಳು ಇದನ್ನೆಲ್ಲ ಮಾಡುತ್ತಿದ್ದಾಳೆ. ಹಾಗಾಗಿ ದಯವಿಟ್ಟು ಒಪ್ಪಿಕೊಳ್ಳಿ. ನೀವಿಬ್ಬರು ಒಂದಾದರೆ ಅದೇ ನನ್ನ ದೊಡ್ಡ ಸಂತೋಷವಾಗಿರುತ್ತದೆ. ವಂಶಿಕಾ ಅವರ ಕಣ್ಣುಗಳಲ್ಲಿ ನೀರು ನೋಡಿ ಅಶೋಕ್ ಅವರ ಕಣ್ಣುಗಳಲ್ಲೂ ಕೂಡ ನೀರು ತುಂಬಿತು ಮತ್ತು ಸರಿತಾ ಕೂಡ ಅಳಲು ಪ್ರಾರಂಭಿಸಿದರು. ನಂತರ ಕಣ್ಣೀರು ಒರೆಸುತ್ತಾ ಸರಿತಾ ನಿಧಾನವಾಗಿ ಅಶೋಕ್ ಅವರ ಕೈ ಹಿಡಿದರು. ಇಬ್ಬರು ಅಪ್ಪಿಕೊಂಡರು. ಹೀಗೆ ವಂಶಿಕಾ ತಮ್ಮ ಧೈರ್ಯ ಮತ್ತು ಬುದ್ಧಿವಂತಿಕೆಯಿಂದ ತಮ್ಮ ತಂದೆ ತಾಯಿಯನ್ನು ಮತ್ತೆ ಒಟ್ಟಿಗೆ ಸೇರಿಸಿದರು ಮತ್ತು ತಮ್ಮ ತಂದೆಯನ್ನು ಮತ್ತೆ ಪಡೆದುಕೊಂಡರು. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಜನರೊಂದಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಅವಶ್ಯವಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.